ಮೂರನೇ ಗೋವಿಂದ. ನಾವು ಹಿಂದಿನ ತರಗತಿಯಲ್ಲಿ ಧ್ರುವನ ಬಗ್ಗೆ ನೋಡಿದ್ದೀವಿ. ಇವತ್ತು ನಾವು ಮೂರನೇ ಗೋವಿಂದನ ಬಗ್ಗೆ ಅಧ್ಯಯನ ಮಾಡೋಣ. ಸಾಮಾನ್ಯ ಶಕವರ್ಷ 793ರಿಂದ 814ರವರೆಗೆ ಈ ಮೂರನೇ ಗೋವಿಂದ ಆಡಳಿತಕ್ಕೆ ಬಂದಿರ್ತಾನೆ. ಧ್ರುವನ ನಂತರ ಅವನ ಮಗ ಅಧಿಕಾರಕ್ಕೆ ಬಂದರು. ಯಾರವ್ರ ಮಗ? ಮೂರನೇ ಗೋವಿಂದ. ಆದರೆ ಇಲ್ಲಿ ಒಬ್ಬ ವೈರಿ ಹುಟ್ಕೋತಾನೆ, ಅವನೇ ಯಾರಂದರೆ ಸ್ತಂಭ. ಇವನ ಸೋದರ ಸ್ತಂಭನು ಇದನ್ನೇನು ಮಾಡ್ತಾನೆ ಅಂದರೆ ವಿರೋಧಿಸ್ತಾನೆ. ಯಾವ್ದನ್ನ? ಮೂರನೇ ಗೋವಿಂದ ಅಧಿಕಾರಕ್ಕೆ ಬಂದಿದ್ದನ್ನು ಸ್ತಂಭ ಎಂಬುವರು ವಿರೋಧ ಮಾಡ್ತಾರೆ. ಈ ಸ್ತಂಭ ಗಂಗರು ಮತ್ತು ಪಲ್ಲವರು ಸ್ತಂಭನಿಗೆ ಏನು ಮಾಡ್ತಾರೆ ಅಂದರೆ ಸಹಾಯ ಮಾಡ್ತಾರೆ, ಯುದ್ಧದಲ್ಲಿ ಸಹಾಯ ಮಾಡ್ತಾರೆ. ಮೂರನೇ ಗೋವಿಂದ ಸ್ತಂಭನನ್ನು ಸೋಲಿಸಿ ಏನು ಮಾಡ್ತಾನೆ ಅಂದರೆ ಸೆರೆಮನೆಯಲ್ಲಿ ಇಡ್ತಾನೆ, ಅಂದರೆ ಜೈಲಲ್ಲಿ ಇಡ್ತಾನೆ. ಮೂರನೇ ಗೋವಿಂದ ಸ್ತಂಭನನ್ನು ಸೋಲಿಸಿ ಜೈಲಲ್ಲಿ ಅಂದರೆ ಸೆರೆಮನೆಯಲ್ಲಿ ಇಡ್ತಾನೆ. ಆದರೆ ಆ ನಂತರ ಅವನನ್ನು ಬಿಡುಗಡೆಗೊಳಿಸಿ ಪುನಃ ಗಂಗಾವಾಡಿಯ ಅಧಿಕಾರಿಯನ್ನಾಗಿ ನೇಮಕ ಮಾಡ್ತಾನೆ. ಅಂದರೆ ಫಸ್ಟ್ ಟೈಮ್ ಯುದ್ಧದಲ್ಲಿ ಸ್ತಂಭನನ್ನು ಏನು ಮಾಡ್ತಾನೆ ಅಂದರೆ ಜೈಲಿಗೆ ಹಾಕಿರ್ತಾನೆ. ಮತ್ತು ಅಲ್ಲಿಂದ ಬಿಡುಗಡೆಗೊಳಿಸಿ ಈ ಸ್ತಂಭನಿಗೆ ಗಂಗಾವಾಡಿಯ ಪ್ರದೇಶವನ್ನು ನೋಡಿಕೊಳ್ಳಲು ಅಧಿಕಾರವನ್ನು ಕೊಡ್ತಾನೆ ಅವನು. ಯಾರು? ಮೂರನೇ ಗೋವಿಂದ. ನಂತರ ಗಂಗರ ದೊರೆ ಶಿವಮಾರನನ್ನು ಬಿಡುಗಡೆಗೊಳಿಸಿದನು. ಗಂಗರ ದೊರೆ ಶಿವಮಾರನನ್ನು ಬಿಡುಗಡೆಗೊಳಿಸ್ತಾರೆ. ಆದರೆ ಅವನು ಅಂದರೆ ಶಿವಮಾರನು ಮತ್ತೆ ಸ್ತಂಭನಿಗೆ ಏನು ಮಾಡ್ತಾನೆ? ಸಹಾಯ ಮಾಡ್ತಾನೆ. ಸ್ತಂಭನಿಗೆ ಸಹಾಯ ಮಾಡಿದ್ದರಿಂದ ಪುನಃ ಶಿವಮಾರನನ್ನು ಸೆರೆಮನೆಗೆ ಕಳಿಸ್ತಾನೆ ಮತ್ತೆ. ಓಕೆ, ಯಾವಾಗ ಇವನ್ನ ಮೊದಲು ಬಿಡುಗಡೆ ಮಾಡಿರ್ತಾರೆ, ಹೊರಗಡೆ ಬಂದಾದ್ಮೇಲೆ ಮತ್ತೆ ಸ್ತಂಭ ಇರ್ತಾರಲ್ಲ, ಈ ಗಂಗಾವಾಡಿಯಲ್ಲಿ ಅಧಿಕಾರದಲ್ಲಿದ್ದಂತಹ ಸ್ತಂಭನಿಗೆ ಮತ್ತೆ ಸಹಾಯ ಮಾಡ್ತಾನೆ. ಸಹಾಯ ಮಾಡಿದ್ದಕ್ಕಾಗಿ ಮೂರನೇ ಗೋವಿಂದ ಶಿವಮಾರನನ್ನು ಮತ್ತೆ ಏನು ಮಾಡ್ತಾನೆ ಅಂದರೆ ಪುನಃ ಜೈಲಿಗೆ ಕಳಿಸ್ತಾನೆ. ಮೂರನೇ ಗೋವಿಂದನು ಸಾಮಾನ್ಯ ಶಕವರ್ಷ 800ರಲ್ಲಿ ಉತ್ತರ ಭಾರತದ ದಂಡಯಾತ್ರೆಯನ್ನು ಕೈಗೊಳ್ತಾನೆ. ಇವನ ದಾಳಿಗೆ ಎದುರಿದ ಎರಡನೇ ನಾಗಭಟ್ಟನು ಯುದ್ಧ ಭೂಮಿಯಿಂದ ಓಡಿ ಹೋಗಿರ್ತಾನೆ. ಚಕ್ರಾಯುಧನು ಶರಣಾಗ್ತಾನೆ. ಧರ್ಮಪಾಲನು ಯುದ್ಧದಿಂದ ಹಿಂದಕ್ಕೆ ಸರಿದು ಕಪ್ಪ ಕಾಣಿಕೆಯನ್ನು ಏನು ಮಾಡ್ತಾನೆ ಅಂದರೆ ಕೊಡ್ತಾರೆ. ನೋಡಿ, ಇವರೆಲ್ಲ ಸಹ ಉತ್ತರ ಭಾರತಕ್ಕೆ ಸಂಬಂಧಿಸಿದವರು. ಓಕೆ, ಉತ್ತರ ಭಾರತದ ದಂಡಯಾತ್ರೆ 1800 ಸಾಮಾನ್ಯ ಶಕವರ್ಷ 800ರಲ್ಲಿ ಉತ್ತರ ಭಾರತದ ಮೇಲೆ ದಂಡಯಾತ್ರೆ ಕೈಗೊಳ್ತಾರೆ. ನೋಡಿ, ಅಲ್ಲಿ ಯಾರಂದರೆ ಎರಡನೇ ನಾಗಭಟ್ಟ ಇರ್ತಾನೆ, ಚಕ್ರಾಯುಧ ಇರ್ತಾನೆ, ಧರ್ಮಪಾಲ ಇರ್ತಾನೆ. ಇವರನ್ನ ಏನು ಮಾಡ್ತಾರೆ ಅಂದರೆ ಸೋಲಿಸ್ತಾನೆ ಇವನು. ಸೋಲಿಸಿ ಅವರಿಂದ ಏನು ಮಾಡ್ತಾನೆ ಅಂದರೆ ಕಪ್ಪ ಕಾಣಿಕೆಗಳನ್ನು ಏನು ಮಾಡ್ತಾನೆ ಅಂದರೆ ಸ್ವೀಕಾರ ಮಾಡ್ತಾನೆ. ವೆರಿ ಇಂಪಾರ್ಟೆಂಟ್ ಅಂದರೆ ಮೂರನೇ ಗೋವಿಂದನ ಬಗ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ನೋಡಿ, ಇದು ವೆರಿ ಇಂಪಾರ್ಟೆಂಟು. ಮೂರನೇ ಗೋವಿಂದನ ಸೈನ್ಯವು ಹಿಮಾಲಯದವರೆಗೂ ಸಾಗಿತ್ತು. ಅಂದರೆ ಅವನ ಸೈನ್ಯವು ಹಿಮಾಲಯದವರೆಗೂ ಹಬ್ಬಿತ್ತು. ಅದಕ್ಕೆ ಏನಂತ ಹೇಳ್ತಾರೆ ನೋಡಿ, ಗೋವಿಂದನ ಅಶ್ವಗಳು ಹಿಮಾಲಯದ ತಪ್ಪಲಿನಲ್ಲಿ ಹರಿಯುವ ನೀರನ್ನು ಕುಡಿದವು. ಅಂದರೆ ಅಲ್ಲಿನ ಅಶ್ವಗಳು ಅಂದರೆ ಕುದುರೆಗಳು ಹಿಮಾಲಯದ ತಪ್ಪಲಿನಲ್ಲಿ ನೀರನ್ನು ಕುಡಿದವು ಮತ್ತು ಅಲ್ಲಿನ ಗಜಗಳು ಅಂದರೆ ಆನೆಗಳು ಗಂಗಾಜಲದಲ್ಲಿ ಮಿಂದವು, ಅಂದರೆ ಸ್ನಾನ ಮಾಡಿದವು ಎಂದು ಶಾಸನಗಳಲ್ಲಿ ತಿಳಿಸಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಯಾರ ಕಾಲದಲ್ಲಿ ಇದಾಯಿತು ಅಂತ ಕೇಳಿದ್ರೆ ಮೂರನೇ ಗೋವಿಂದನ ಕಾಲದಲ್ಲಿ ಈ ರೀತಿ ಕಂಡು ಬಂದಿದೆ ಅಂತ ಹೇಳ್ತಾರೆ. ಮುಂದೆ ಗಂಗರು ಸಾಮಾನ್ಯ ಶಕವರ್ಷ 803ರಿಂದ 804ರಲ್ಲಿ ಪಾಂಡ್ಯರು ಮತ್ತು ಕೇರಳದ ಅರಸರನ್ನು ಒಟ್ಟುಗೂಡಿಸಿಕೊಂಡು ರಾಷ್ಟ್ರಕೂಟರ ಮೇಲೆ ದಾಳಿ ಮಾಡಿದರು. ಯಾರು? ಗಂಗರು. ಸಾಮಾನ್ಯ ಮೊದಲೇ ಗಂಗರನ ಇವನು ಮೂರನೇ ಗೋವಿಂದ ಸೋಲಿಸಿರ್ತಾನೆ. ಆ ದ್ವೇಷದಿಂದಾಗಿ ಪಾಂಡ್ಯರು ಮತ್ತು ಕೇರಳದ ಅರಸರನ್ನು ಒಟ್ಟುಗೂಡಿಸಿ ರಾಷ್ಟ್ರಕೂಟರ ಮೇಲೆ ಅಂದರೆ ಮೂರನೇ ಗೋವಿಂದನ ಮೇಲೆ ದಾಳಿ ಮಾಡಲು ಮುಂದಾಗ್ತಾನೆ. ಆದರೆ ಮೂರನೇ ಗೋವಿಂದನು ಇವರೆಲ್ಲರನ್ನೂ ಸೋಲಿಸ್ತಾನೆ. ಸೋಲಿಸಿ ಅವರ ಲಾಂಛನಗಳನ್ನು ಏನು ಮಾಡ್ತಾನೆ ಅಂದರೆ ಕಿತ್ತುಕೊಂಡಿರ್ತಾನೆ. ಹಾಗೆ ಅವನು ಪಲ್ಲವ ದೊರೆ ದಂತಿವರ್ಮನನ್ನು, ದಂತಿ ದುರ್ಗ ಅಲ್ಲ, ದಂತಿ ದುರ್ಗ ಈ ರಾಷ್ಟ್ರಕೂಟರ ಸ್ಥಾಪಕ ನೋಡಿ, ದಂತಿವರ್ಮವನು ದಂತಿವರ್ಮವನ್ನು ಸೋಲಿಸಿ ಅವನಿಂದ ಕಪ್ಪ ಕಾಣಿಕೆಯನ್ನು ಏನು ಮಾಡ್ತಾರೆ ಅಂದರೆ ಸ್ವೀಕಾರ ಮಾಡ್ತಾರೆ. ಇದೇ ಸಮಯದಲ್ಲಿ ಸಿಂಹಳದ ಅರಸ ತನ್ನ ಪ್ರತಿಮೆಯನ್ನು ಗೋವಿಂದನಿಗೆ ಕೊಟ್ಟು ಏನು ಮಾಡ್ತಾರೆ ಅಂದರೆ ಶರಣಾಗ್ತಾನೆ. ಅವನು ಗೋವಿಂದನಿಗೆ ಕಳುಹಿಸುವ ಮೂಲಕ ಶರಣಾಗ್ತಾನೆ. ಯಾರು? ಸಿಂಹಳದ ಅರಸ. ಇವನಿಗೆ ಸ್ವಲ್ಪ ಬಿರುದುಗಳಿವೆ. ಯಾವ್ಯಾವ ಬಿರುದು ಅಂದರೆ ಇವನಿಗೆ ಜಗತ್ತುಂಗ ಅಂತ ಬಿರುದಿದೆ. ಅದೇ ರೀತಿ ಪ್ರಭೂತ ವರ್ಷ, ಶ್ರೀವಲ್ಲಭ ಇದು ಧ್ರುವನಿಗೂ ಐತೆ, ಈ ಮೂರನೇ ಗೋವಿಂದನಿಗೂ ಸಹ ಶ್ರೀವಲ್ಲಭ ಅಂತಲೇ ಬಿರುದೈತೆ. ಹಾಗೆ ನಿಮಗೆ ಇದು ವೆರಿ ವೆರಿ ಇಂಪಾರ್ಟೆಂಟು, ತ್ರಿಭುವನ ಧವಳ ಅಂತ. ಓಕೆ, ತ್ರಿಭುವನ ಧವಳ ಎಂಬ ಬಿರುದು ಯಾರಿಗೆ ಇದೆ ಅಂತ ಕೇಳಿದ್ರೆ ಮೂರನೇ ಗೋವಿಂದನಿಗೆ. ಜಗತ್ತುಂಗ ಯಾರಿಗೆ? ಮೂರನೇ ಗೋವಿಂದನಿಗೆ. ಇವೆರಡು ಇಂಪಾರ್ಟೆಂಟು ಬಿರುದುಗಳು. ಇಷ್ಟು ನಿಮಗೆ ಮೂರನೇ ಗೋವಿಂದನ ಬಗ್ಗೆ ನೋಡಿದ್ವಿ. ನೆಕ್ಸ್ಟ್ ನಾವು ಒಂದನೇ ಅಮೋಘ ವರ್ಷ, ಅಮೋಘ ವರ್ಷ ನೃಪತುಂಗ ಇದ್ದಾನಲ್ಲ, ಈ ಅಮೋಘ ವರ್ಷ ನೃಪತುಂಗನ ಬಗ್ಗೆ ಈ ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.